ನಮಸ್ತೆ ರೈತ ಬಾಂಧವರೇ, Kiran Sampurna ಕೃಷಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಕೋರ್ತಾ ನಾವು ನಿಮ್ಮ ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ, Chitradurga, private bus stop opposite, Medahalli ರಸ್ತೆ, ಚಿತ್ರದುರ್ಗ. ನಿಮ್ಗೆ ತಿಳಿಸ್ಕೊಡ್ತಾ ಇದೀವಿ stubble Mower ಅಂತೇಳಿ. ಇದು ಒಂದೂವರೆ ಅಡಿ ದಾಯ ಆಗಿರುತ್ತೆ. ಇಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಇದು ಒಂದೂವರೆ ಅಡಿ ದಾಯದಲ್ಲಿ ನಿಮ್ಗೆ ಕಳೆ ಕಟಾವಾಗುತ್ತೆ. ಒಂದು ಸೆವೆನ್ ಎಚ್ ಪಿ ಇಂಜಿನ್ ಆಗಿರುತ್ತೆ. ಇದು ಪ್ಯೂರ್ಲಿ ಪೆಟ್ರೋಲ್ ಆಗಿರುತ್ತೆ, ಪೆಟ್ರೋಲ್ ಆಪರೇಟೆಡ್ ಇಂಜಿನ್. ಒಂದೂವರೆ ಅಡಿ ದಾಯ. ಮತ್ತೆ ಇಲ್ಲಿ ಕಲ್ಟಿವೇಶನ್ ಬ್ಲೇಡ್ಗಳು ನೋಡ್ಬೋದು ನಿಮ್ಗೆ ಯಾವ ರೀತಿ ಇದೆ ಅಂತೇಳಿ. ಸುಮ್ ನಿಮ್ದು ಎಂತದೇ ಕಳೆ ಆಗಿದ್ರು ಸಮೇತ ಇಲ್ಲಿ ಈಸಿ ಫ್ರೀ ಬ್ಲೇಡ್ ಇರೋದ್ರಿಂದ ನಿಮ್ಗೆ ಎಂತದೇ ಕಳೆ ಆದ್ರೂ ಸಮೇತ ಈಸಿಯಾಗಿ ಕಟ್ ಆಗುತ್ತೆ. Full chopping chop chop cutter ಅಲ್ಲಿ ಯಾವ ರೀತಿ ನೀವು ಮೇವಿಗೆ ಯಾವ ರೀತಿ ಕಟ್ ಮಾಡ್ತೀರಿ ಆ ರೀತಿ ಫುಲ್ ಚಾಪ್ ಆಗೋ ಆಗುತ್ತೆ ಇದ್ರಲ್ಲಿ. ಮತ್ತೆ ಇನ್ನೊಂದು ಇದ್ರಲ್ಲಿ ನಿಮ್ಗೆ ಅಡ್ಜಸ್ಟಬಲ್ ಹ್ಯಾಂಡಲ್ ಕೊಟ್ಟಿದ್ದಾರೆ. ಇಲ್ಲಿ ನಿಮ್ಗೆ ಕಳೆ ಅಥವಾ ಯಾವ್ದಾದ್ರು ಒಂದು ಮರ ಅಡ್ಡ ಬಂತು ಅಥವಾ ಏನಾದ್ರು ಇದಾಯ್ತು ಅಂದ್ರೆ ಸಮೇತ ಸಂಪೂರ್ಣವಾಗಿ ನಿಮ್ಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಸಮೇತನು ನೀವು ಮೂವ್ ಮಾಡ್ಕೊಳ್ಬಹುದು ಈ ರೀತಿ. ಇದನ್ ಬಿಟ್ರೆ ಇಲ್ಲಿ ನಿಂತ್ಕೊಳ್ಳುತ್ತೆ. ಮತ್ತೆ ಫುಲ್ ಆಪರೇಟೆಡ್ ಇಂಜಿನ್ ಆಗಿರೋದ್ರಿಂದ ನಿಮ್ಗೆ ಯಾವ್ದೇ ರೀತಿಯ ತೊಂದರೆ ಇರಲ್ಲ, ಮೇಂಟೆನೆನ್ಸ್ ಈಸಿ ಆಗಿರುತ್ತೆ. ಇದನ್ನ ರೈತರು ಬಹಳಷ್ಟು ಪ್ರಮಾಣದಲ್ಲಿ ಉಪಯೋಗ ಮಾಡ್ಕೊಳ್ಳಿ ಅನ್ನೋದು ನನ್ನ ಒಂದು ಅನಿಸಿಕೆ. ಆ ಈಗ ಆಲ್ರೆಡಿ ಈಗ ನಿಮ್ಗೆ ಪ್ರಾತ್ಯಕ್ಷಿಕೆ ಎಲ್ಲಾನು ನಿಮ್ಗೆ ಈಗ ಕೊಂಡ್ಕೊಂಡಿದ್ದಾರೆ ಅವರು ವಸಂತ್ ಅಂತೇಳಿ, ಅವ್ರದ್ದು ನಿಮ್ಗೆ ಪ್ರಾತ್ಯಕ್ಷಿಕೆಯನ್ನು ಸಮೇತ ನಿಮಗೆ ತೋರಿಸ್ತಾರ. ಆ ನೋಡಿ, ನಿಮಗೆ ಏನಾದ್ರೂ ನಿಮ್ಮ ತೋಟಗಳಿಗೆ ನಿಮ್ಗೆ ಅನುಕೂಲ ಆಗುತ್ತೆ. ಅಥವಾ ಈಗೇನು ಎಲ್ಲ ಝೀರೋ ಮೇಂಟೆನೆನ್ಸ್ ಝೀರೋ ಮೇಂಟೆನೆನ್ಸ್ ಅಥವಾ ಸಾವಯವ ಅಥವಾ ಆ ಈಗ ಏನು ಎರೆಹುಳು ಸಂತತಿ ಹಾಳಮುಳೆಗೇನು ಕೃಷಿ ಕೃಷಿ ಹೊಲಕ್ಕೆ ಎಲ್ಲ ಈಗ ಕಳೆನಾಶಕಗಳನ್ನು ಹೊಡೆಲ್ಲ ಹೊಡೆದ್ಬಿಟ್ಟು ಭೂಮಿನೆಲ್ಲ ಹಾಳು ಮಾಡ್ಕೊಳೋದ್ ಬದಲು ಈ ರೀತಿ ಒಂದು stubble Mower ಗಳನ್ನ ನೀವು ಪರ್ಚೇಸ್ ಮಾಡ್ಕೊಂಡು ಒಂದು ಉಪಯೋಗ ಮಾಡ್ಕೊಂತೀನಿ ಅಂತ ಅಂದ್ರೆ ನನ್ನ ಅನಿಸಿಕೆ ಪ್ರಕಾರ ಏನಂದ್ರೆ ಇದು ಒಂದು ಒಳ್ಳೆ ಉಪಕರಣ ಅಂತೇಳಿ ಹೇಳಬಲ್ಲೆ. ಆ, ಏನಕ್ಕೆ ಉಪಯೋಗ ಆಗುತ್ತೆ ಅಂತಂದ್ರೆ ಈಗ ನಮ್ಮಲ್ಲಿ ಭೂಮಿಯಲ್ಲಿ ಅನೇಕ ರೀತಿಯ ಮೈಕ್ರೋ ಆರ್ಗನ್ಸ್ ಗಳು ಇರ್ತವೆ. ಅಂದ್ರೆ ಈಗ ಆ ಈ ಕಳೆ ಏನು ಬಂದು ಬೀಳುತ್ತೆ, ನಮ್ಮ ಹೊಲದಲ್ಲಿ ಬೆಳೆದಿರೋ ಕಳೆನೇ ನಾವು ಗೊಬ್ಬರ ಕನ್ವರ್ಟ್ ಮಾಡುವಂತ ಒಂದು ವಿಧಾನ ಈ stubble Mower. ಆ ಮುಂಚೆ ಎಲ್ಲ ವೀಡ್ ಕಟ್ರು ಅಂತೆ ಅಥವಾ ರೋಟ್ರು ಇದೆಲ್ಲ ಓಡಿಸ್ತಾರ. ಈಗ ಟ್ರ್ಯಾಕ್ಟರ್ ಅಲ್ಲಿ ಹೊಡಿಯೋದ್ರಿಂದ ಏನಾಗುತ್ತೆ, ಟ್ರ್ಯಾಕ್ಟರ್ ಕ್ವಿಂಟಲ್ ಗಟ್ಲೆ ವೇಟ್ ಇರೋದ್ರಿಂದ ಅದು ತುಳಿತಾಗಿ ನಾವೇನೇ ನಾವು ಮಲ್ಚಾರು ಅದೆಲ್ಲ ಇದ್ ಮಾಡ್ತೀವಿ, ಲಕ್ಷಾಂತರ ರೂಪಾಯಿ ಹಾಕಿ ನಾವು ಬಂಡವಾಳ ಹಾಕೋದ್ಕಿನ್ನ ನಮ್ಗೆ ಕೈ ಎಟ್ಕೋ ದರದಲ್ಲಿ ಎಲ್ಲ ಸಿಗುತ್ತೆ ಇದು. ನೀವು ಹೆಚ್ಚಿನ ಮಾಹಿತಿಯಾಗಿ ನಮ್ಗೆ ಶಾಪಿಗೆ ಬಂದು ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಪ್ರತಿಯೊಂದನ್ನು ನಿಮ್ಗೆ ಸವಿಸ್ತಾರವಾಗಿ ಅದನ್ನ ಡೀಟೇಲ್ ಆಗಿ ಇದನ್ನ ಮಾಡ್ತೀವಿ. ಮತ್ತೆ ನಮ್ಮಲ್ಲಿ ಪರ್ಚೇಸ್ ಮಾಡ್ಕೊಂಡಿರುವಂತ ರೈತರುಗಳ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀವಿ, ಬೇಕಾದ್ರೆ ನೀವು ಹೋಗಿ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ. ಒಂದ್ಸರಿ ನೀವು ಬೇಕಾದ್ರೆ ಟೆಸ್ಟ್ ಡ್ರೈವ್ ನೋಡೋದಾದ್ರೆ ನೋಡಿ. ಈಗ ಇಲ್ಲೆಲ್ಲ ಹೊಡೆದ್ರು ಇಲ್ಲಿ ನೋಡ್ಬೋದು ನೋಡಿ, ಇಲ್ಲಿ ಇಲ್ಲಿ ಲೈವ್ ನಿಮ್ಗೆ ಒಂದ್ ಇದನ್ನ ತೋರಿಸ್ತೀನಿ ನೋಡಿ. ಇಲ್ಲೆಲ್ಲ ಕಟಿಂಗ್ ಆಗಿದೆ, ಯಾವ ರೀತಿ ಹೋಗಿದೆ ನೋಡಿ, ಒಂದ್ ನಿಮಿಷ ಇಲ್ಲಿ ನೋಡಿ. ಇಷ್ಟು ನೀವು ಕಳೆ ಈ ತರ ನೀವು ನೀಟ್ ಮಾಡ್ಕೊಳ್ಬೇಕಂದ್ರೆ ಬ್ರಷ್ ಕಟ್ರಲ್ಲೂ ಸಮೇತ ಆಗಲ್ಲ. ಅಥವಾ ನೀವು ರೋಟ್ ರೋಡಿಸ್ತೀನಿ ಅಂತಂದ್ರೆ ಮಣ್ಣು ಇದಾಗಿ ಅಥವಾ ಆ ಬೇರ್ಗಳು ಹರಿತಾವ. ಬೇರ್ಗಳು ಹರಿದ್ರೆ ಏನಾಗುತ್ತೆ, ಮೇ ಮೇನ್ ಇಂಪಾರ್ಟೆಂಟ್ ಆಗಿ ಆ, ಆ, ಬೆಳೆ ಬ- ಮೇಲೇನೆ ನಮ್ಗೆ ದುಷ್ಪರಿಣಾಮಗಳು ಬೀಳ್ತಾವ, ಅಥವಾ ಇಳುವರಿ ಕಮ್ಮಿ ಆಗೋದು, ಈ ರೀತಿ ಎಲ್ಲ ಪ್ರಾಬ್ಲಮ್ಸ್ ಆಗ್ತದೆ. ಆ ಆ ಆ ಎಲ್ಲಾ ನಮ್ಗೆ ಆ, ಒಂದು ನಿವಾರಣೆ ಅಂತಂದ್ರೆ ಇದು stubble Mower ಅಂತೇಳಿ ಹೇಳ್ಬೋದು. ಆ ಇದು ಇದನ್ನ ನೀವು ಯಥೇಚ್ಛವಾಗಿ ರೈತರು ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ಆ ಈ ಈ ತರ ಈ ರೀತಿಯ ಮಷಿನರೀಸ್ ಗಳನ್ನ ಪರ್ಚೇಸ್ ಮಾಡ್ಕೊಳೋದ್ರಿಂದ ಒಂದು ಮೇನ್ ಆಗಿ ಕೂಲಿ ಕಾರ್ಮಿಕರ ಬವಣೆಯನ್ನ ನಿವಾರಿಸ್ಕೊಳ್ಬೋದು ಅಂತೇಳಿ ಆ, ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಈಗ ನೀವು ಒಂದು ಬ್ರಷ್ ಕಟ್ರನ್ನ ಯೂಸ್ ಮಾಡ್ತೀನಿ ಅಂತಂದ್ರೆ ನೀವು ಒಂದು ನಾಲ್ ಒಂದು ಮೂವತ್ತು ಬ್ರಷ್ ಕಟ್ರಿಗೆ ಒಂದು stubble Mower ಒಂದು ಸಮ ಅಂತೇಳಿ ಹೇಳ್ಬಲ್ಲ. ಅಂದ್ರೆ ಮೂವತ್ತು ಆಳುಗಳ ಒಂದು ಆ ಏನು ಕೆಲಸ ಅಂದ್ರೆ ಮೂವತ್ತು ಆಳುಗಳನ್ನ ನಾವು ಇವತ್ತು ಕೆಲ್ಸಕ್ಕೆ ಕರ್ಕೊಂಡ್ ಬರ್ಬೇಕಂದ್ರೆ ಒಬ್ರಿಗೆ ಐನೂರು ರೂಪಾಯಿ ಅಂದ್ರೂ ನಮ್ಗೆ ಸುಮಾರು ಖರ್ಚಾಗೋದು. ಬಟ್ ಇದ್ರಲ್ಲಿ ಬರೀ ನೀವು ಒಂದು ಲೀಟರ್ ಪೆಟ್ರೋಲ್ ನೀವು ಹಾಕೊಂತೀನಿ ಅಂದ್ರೆ ಸುಮಾರು ಒಂದು ಗಂಟೆ ನೀವು ವರ್ಕ್ ಮಾಡ್ಬೋದು. ಒಂದು ಗಂಟೆ ಫುಲ್ ರನ್ ಮಾಡೋದ್ರಿಂದ ನಿಮಗೆ ಬೇಗನೂ ಆಗೋಗುತ್ತೆ. ಅಥವಾ ನಿಮ್ಗೆ ಒಂದು ಉದಾಹರಣೆಗೆ ಹೇಳ್ಬೇಕಂದ್ರೆ ಒಂದು ಲೀಟರ್ ಒಂದು ಒಂದು ನೂರ ಇಪ್ಪತ್ತು ರೂಪಾಯಿ ಒಂದು ಲೆಕ್ಕ ಇಟ್ಕೊಂಡ್ರು, ಅಥವಾ ನೀವು ಒಂದು ಎರಡರಿಂದ ಮೂರ್ ಲೀಟರ್ ಪೆಟ್ರೋಲ್ ಹಾಕ್ಸ್ಕೊಂಡ್ರೆ ಒಂದ್ ಎಕರೆ ಫುಲ್ ಕವರ್ ಮಾಡ್ಕೋಬಹುದು. ಅಂದ್ರೆ ನಿಮ್ಗೆ ಒಂದು ಮುನ್ನೂರ್ ಮುನ್ನೂರ ಐವತ್ತು ರೂಪಾಯಿ ಒಳಗಡೆ ಎಲ್ಲ ನೀವು ಒಂದ್ ಎಕರೆ ನೀವು ಕಳೆನ ನಿವಾರಣೆ ಮಾಡ್ಕೊಳ್ಬೋದು ಅಂತೇಳಿ ಹೇಳಕ್ ಇಷ್ಟಪಡ್ತೀನಿ.
ನಮಸ್ತೆ ವಸಂತ್ ಸರ್.
ನಮಸ್ತೆ ಅನಿಲ್.
ಸರ್, ಈಗ ನಿಮ್ಗೆ ಯಾವ ರೀತಿ ಅನ್ನಿಸ್ತು? ಈಗೆಲ್ಲ ನೀವೇ ನೀವೇ ಹೊಡೆದೆಲ್ಲ ನೋಡಿದ್ರಿ, ಆ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ರೈತ ಬಾಂಧವರಿಗೆ ನಿಮ್ಮ ಮಾಹಿತಿ.
ಮೊದಲು ನಾವು ಬ್ರಷ್ ಕಟರ್ನಲ್ಲಿ ಕಟಿಂಗ್ ಮಾಡ್ತಾ ಇದ್ವಿ. ಸ್ವಲ್ಪ ದೊಡ್ಡ ದೊಡ್ಡದೇನಿರುತ್ತೆ ಅದರಲ್ಲಿ ಹೋಗ್ತಾ ಇರಲ್ಲ. ಹಿಂದೆ ಇನ್ನೊಬ್ರು ಕುಡ್ಗಲ್ ಹಿಡ್ಕೊಂಡೆ ಮಚ್ಚ ಹಿಡ್ಕೊಂಡೇ ಇರ್ಬೇಕಾಗ್ತಾ ಇತ್ತು. ಈಗ ಇದು ದೊಡ್ಡದು ಸಣ್ಣದು ಎಲ್ಲದನ್ನೂ ಕೂಡ ಕ್ಲಿಯರ್ ಕಟ್ ಮಾಡ್ತಾ ಹೋಗ್ತದೆ. ಹಾಗಾಗಿ <clears throat> ಮತ್ತೆ ಇದು ಹ್ಯಾಂಡ್ಲಿಂಗ್ ಆಗೋದ್ರಿಂದ ಮನುಷ್ಯರಿಗೆ ಈ ಹೆಗಲಿಗೆ ಹಾಕೊಂಡು ಹೊಡಿತಕ್ಕಂಥ ಭಾರ ಕಡಿಮೆ ಆಗತ್ತೆ. ಹೀಗಾಗಿ ಮತ್ತೆ ಈ ಎಲ್ಲದೂ ಕೂಡ ಇದು ಇದರಲ್ಲಿ ದೊಡ್ಡದು ಸಣ್ಣದು ಎಲ್ಲದೂ ಕೂಡ ಕ್ಲಿಯರ್ ಆಗೋದ್ರಿಂದ ಮತ್ತೆ ಮೂಮೆಂಟು ಕೂಡ ಸುಲಭ ಆಗೋದ್ರಿಂದ ತುಂಬಾ ಈಸಿ ಅಂತ ಅನ್ನಿಸ್ತಾ ಇದೆ ಇದು.
ಬಸವರಾಜ್ ಅವರ ನಮಸ್ಕಾರ.
ನಮಸ್ತೆ, ನನ್ನ ಹೆಸರು ಬಸವರಾಜ್ ಅಂತೇಳಿ, ಹುಲಿಕೆರೆ ಗ್ರಾಮ ನಮ್ಮದು. ನಾನೊಬ್ಬ ಶಿಕ್ಷಕ, ಅದ್ರ ಜೊತೆಗೆ ರೈತ ಆಗಿದ್ದು ನಂದೊಂದು ನಾನ್ನೂರೈವತ್ತು ತೆಂಗಿನ ಮರದ ತೋಟ ಇದೆ. ಒಂದು ಮೂರು ಎಕರೆ ಹುಣಸೆ ಗಿಡ ಅದೆಲ್ಲ ಹಾಕಿದ್ದೀವಿ ನಾವು. ಸಮಸ್ಯೆ ಏನಾಗ್ತಿತ್ತು ನಾವು ಕಲ್ಟಿವೇಷನ್ ಮಾಡೋದ್ರಿಂದ ಅಂತಂದರೆ, ಪ್ರತಿ ಸಾರಿ ಕಲ್ಟಿವೇಷನ್ ಮಾಡಬೇಕು ಅಂತಂದರೆ ಟ್ರ್ಯಾಕ್ಟರ್ ಇರ್ತಕ್ಕಂಥವ್ರನ್ನ ಕರ್ಕೊಂಡು ಅವ್ರನ್ನ ದುಂಬಾಲ್ ಬಿದ್ದು ಕರ್ಕೊಂಬಂದು ನಾವು ಕಲ್ಟಿವೇಷನ್ ಮಾಡಿಸ್ಬೇಕಾಗಿತ್ತು. ಕಲ್ಟಿವೇಷನ್ ಮಾಡಿಸಿ ಆದಮೇಲೆ ನಮ್ಮ ಪೈಪ್ ಲೈನ್ಸ್ಗಳು ಇವೆಲ್ಲ ಡ್ಯಾಮೇಜ್ ಆಗಿರ್ತಿದ್ವು. ಅವನ್ನ ರಿಪೇರಿ ಮಾಡ್ತಕ್ಕಂಥದ್ದು ವಾರಗಟ್ಟಲೆ ಅದೇ ಕೆಲಸ ಆಗ್ತಾ ಇತ್ತು ನಮಗೆ. ಈಗ ನಾವು ಜೀರೋ ಕಲ್ಟಿವೇಷನ್ ಮೆಥಡಿಗೆ ನಾವು ಬಂದಿರೋದ್ರಿಂದ ಏನಾಗ್ತದೆ ಅಂತಂದರೆ, ಕಲ್ಟಿವೇಷನ್ ಆಗೋದ್ರಿಂದ ಈ ಮೈಕ್ರೋ ರೂಟ್ಸ್ ಏನಿರ್ತಾವಲ್ಲ, ತೆಂಗಿನ ಮರದ್ದು ಮತ್ತು ಅಡಿಕೆ ಮರದ್ದು, ಇವೆಲ್ಲ ರೂಟ್ಸ್ ಡ್ಯಾಮೇಜ್ ಆಗಿಬಿಟ್ಟು ಆ ಗಿಡದ ಇಳುವರಿ ಏನಿರ್ತತ್ತಲ್ಲ ಅದು ತುಂಬ ಕಡಿಮೆ ಆಗ್ತಾ ಇತ್ತು. ಈ ಜೀರೋ ಕಲ್ಟಿವೇಷನ್ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಕಳೆ ಎಲ್ಲ ಅಲ್ಲೇ ಕಟ್ಟಾಗಿ ಬೀಳೋದ್ರಿಂದ ನಮ್ಮ ನೆಲದಲ್ಲಿರ್ತಕ್ಕಂಥ ತೇವಾಂಶ ಸಹ ಅಲ್ಲೇ ಉಳ್ಕೊಳ್ತತೆ. ಮತ್ತೆ ಎರೆಹುಳುಗಳಿಗೆ ತಮ್ಮ ಆಹಾರವನ್ನು ತಯಾರು ಮಾಡಲಿಕ್ಕೆ ಬೇಕಾದಂಥ ರಾ ಮಟೀರಿಯಲ್ ಅದು ಸಿಗೋದ್ರಿಂದ ಎರೆಹುಳುಗಳು ತುಂಬ ಚೆನ್ನಾಗಿ ಹೆಚ್ಕೊಳ್ತವೆ. ಆಮೇಲೆ ನಮ್ಮ ನೆಲದಲ್ಲಿ ತೇವಾಂಶ ಉಳ್ಕೊಂಡು ನಮ್ಮ ಇಳುವರಿ ಜಾಸ್ತಿ ಆಗ್ತದೆ. ಆಮೇಲೆ ಈ ಮಷಿನ್ ಯೂಸ್ ಮಾಡೋದ್ರಿಂದ ಇದು ತುಂಬ ಒಬ್ಬರೇ ಇದನ್ನ ಒಬ್ಬರೇ ರೈತರು ಅವರವರೇ ಅವ್ರವ್ರ ಹೊಲದಲ್ಲಿ ಅವರೇ ಇದನ್ನ ಮ್ಯಾನೇಜ್ ಮಾಡ್ಕೊಂಡು ಹೊಲದಲ್ಲಿ ಕ್ಲೀನಾಗಿ ಮೇಂಟೈನ್ ಮಾಡಿಸ್ಕೊಂಡು ಯಾವುದೇ ಯಾರ ಮೇಲೆ ಡಿಪೆಂಡ್ ಆಗದಲೇ ಸ್ವಾವಲಂಬಿಗಳಾಗಿ ಕೃಷಿನ ಮಾಡ್ಬೋದು ಅಂತ ನನ್ನ ಅಭಿಪ್ರಾಯ.
ಈಗ ನೋಡಿ, ಇದು ಫಸ್ಟ್ ಇಲ್ಲಿ ಆನ್ ಮಾಡ್ಕೊಂತೀನಿ. ಆನ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಇಂಜಿನ್ ಹತ್ರ ಇಲ್ಲಿ ಇಲ್ಲಿ ನೋಡಿ, ಇದು petrol on and off switch ಇರುತ್ತೆ. ಇದನ್ನ ಮುಂದೆನೆ ಇರಬೇಕು. ಇದು ಚೌಕ್ ಇರುತ್ತೆ. ಇದು ಚೌಕ್ನ ಹಿಂದಕ್ಕೆ ಅನ್ಕೊಳ್ಳಿ. ಹಿಂದಕ್ಕೆ ಅನ್ಕೊಂಡ್ಬಿಟ್ಟು ಈ ಕಿಕ್ಕರ್ನ ಈ ರೀತಿ ಎಳ್ಕೊಂತೀರಾ. ಎಳ್ಕೊಂಡ ತಕ್ಷಣ ಸ್ಟಾರ್ಟ್ ಆದ್ಮೇಲೆ ಈ ಚೌಕ್ನ ಮುಂದಕ್ಕೆ ಅನ್ಬೇಕು. ಬಂದ್ಮೇಲೆ ಇಲ್ಲಿ ನೋಡಿ, ಇಲ್ಲಿ ಗೇರ್ ಇದೆ. ಇಲ್ಲಿ ಗೇರು ಫಸ್ಟ್ ನ್ಯೂಟ್ರಲ್ ಮತ್ತೆ ಸೆಕೆಂಡ್ ಗೇರು ಮತ್ತೆ ರಿವರ್ಸ್ ಇರುತ್ತೆ. ಫಸ್ಟ್ ಗೇರಿಗೆ ಅಪ್ಲೈ ಮಾಡ್ಕೊಂತೀರಾ ಫಸ್ಟ್ ಗೇರಿಗೆ. ಅದಾದ್ಮೇಲೆ ಇಲ್ಲಿ ನೋಡಿ, ಇದನ್ನ ಇದನ್ನ ಪ್ರೆಸ್ ಮಾಡಿದ್ರೆ ಮೂವ್ ಆಗುತ್ತೆ. ಸರಿ, ಈ ರೀತಿ ಇದು ಆನ್ ಮಾಡ್ಕೊಂಡ್ಮೇಲೆ ನಿಮ್ಗೆ ಮುಂದ್ಗಡೆ ಬ್ಲೇಡ್ ರೊಟೇಷನ್ ಆಗ್ಬೇಕು ಅಂದ್ರೆ ನೋಡಿ, ಇದು- ಇದನ್ನ ಇಲ್ಲಿ ಆಪರೇಟ್ ಮಾಡ್ಬೇಕು ಈ ರೀತಿ. ಈಗ ಅಲ್ಲಿ ಬ್ಲೇಡ್ ರೊಟೇಷನ್ ಆಗ್ತಾ ಇದೆ. ಈ ರೀತಿ ರೊಟೇಷನ್ ಆಗೋ ಬ್ಲೇಡ್ಗಳು ಸಂಪೂರ್ಣವಾಗಿ ಕಳೆನ ಕಟ್ ಮಾಡ್ತಾ ಬರುತ್ತೆ. ನೋಡಿ, ನೆಕ್ಸ್ಟ್ ಈ ಕ್ಲಚ್ನ ಆಪರೇಟ್ ಮಾಡಿದ್ರೆ ಗಾಡಿ ಮೂವ್ ಆಗುತ್ತೆ. ನೋಡಿ, ಇದು ಯಾವ ರೀತಿ ಕಟ್ ಆಗ್ತಾ ಇದೆ ಅನ್ನೋದು ನೋಡ್ತಾ ಇರ್ಬೋದು ನೀವು. ಫುಲ್ಲು ಯಾವುದೇ ರೀತಿ ಮೈ ನೋವಿಲ್ಲ, ಆರಾಮಾಗಿ ಒಂದು ಕೈಯಲ್ಲಿ ಹ್ಯಾಂಡಲ್ ಮಾಡ್ಬೋದು. ಎಂತದೇ ವಯಸ್ಕರಾಗ್ಲಿ ಇದನ್ನ ಈಸಿಯಾಗಿ ಯಾವುದೇ ರೀತಿಯ ಮೈ ನೋವು ಅಂತೇನೆ ನೀವು ಇದನ್ನ ಆಪರೇಟ್ ಮಾಡ್ಬೋದು. ಮತ್ತೆ ನನ್ನಲ್ಲಿ ರೊಟೇಷನಬಲ್ ಅಂತ ಹೇಳಿದ್ನಲ್ವಾ, ನೋಡಿ ಇದು ಯಾ- ಯಾವ ರೀತಿ ಬೇಕಾದ್ರೂ ನೀವು ರೊಟೇಷನ್ ಮಾಡ್ಕೋಬಹುದು. ಹಿಂಗ್ ಬೇಕಂದ್ರೆ ಈ ಕಡೆ ಈ ಕಡೆ ಯಾವ ಕಡೆ ಬೇಕಾದ್ರೂ ನಾವು ರೊಟೇಷನ್ ಮಾಡ್ಕೊಳ್ಬೋದು. ನೋಡ್ತಾ ಇದೀರ ನೋಡಿ ಯಾವ ರೀತಿ ಹೋಗ್ತಾ ಇದೆ. ನೋಡಿ, ಇದನ್ನೇ ನಾವು ಯಾವ್ದಾದ್ರು ಬ್ರಷ್ ಕಟ್ರು ಇನ್ನೊಂದು ಮತ್ತೊಂದ್ರಲ್ಲಿ ಹೊಡಿಬೇಕಂದ್ರೆ ಇಷ್ಟು ಬೇಗ ಕೆಲಸ ಯಾವುದೇ ಕಾರಣಕ್ಕಾಗಲ್ಲ. ಇದರಲ್ಲಿ ಫುಲ್ಲು ನಮ್ಗೆ ಝೀರೋ ಅನ್ಕೊಂಡ್ಬಿಡಿ, ಆ ರೀತಿ ಕೆಲಸ ಆಗ್ತಾ ಹೋಗುತ್ತೆ.
ಇದೇ ರೀತಿ ನೀವು ಹೆಚ್ಚಿನ ಮಾಹಿತಿಗಾಗಿ ಮತ್ತು ಪ್ರತಿಯೊಂದು ಏ- ಏನೇ ಯಂತ್ರೋಪಕರಣಗಳ ಸರ್ವಿಸ್ ಆಗಿರ್ಬೋದು ಅಥವಾ ಹೊಸ ಯಂತ್ರೋಪಕರಣಗಳ ಖರೀದಿಗಳಿಗಾಗಿ ನೀವು ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಆ, ನ- ನೀವು ಸಂಪರ್ಕಿಸಬಹುದು. ಮತ್ತು ನೀವು ಈ- ಹೀಗೆ ಇದೇ ರೀತಿ ಆ ಮ- ಕೃಷಿಗೆ ಸಂಬಂಧಪಟ್ಟಂತೆ ಆ, ಹೆಚ್ಚಿನ ಮಾಹಿತಿಗಳು ಅಥವಾ ಯಂತ್ರೋಪಕರಣಗಳ ಮಾಹಿತಿಗಾಗಿ Kiran Sampurna ಕೃಷಿ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನೀವು ಹೆಚ್ಚಿನ ಮಾಹಿತಿಗಳನ್ನ ತಿಳ್ಕೊಳ್ಳಿ. ಮತ್ತೆ ನೀವು ಬರೇ ವಿಡಿಯೋಸ್ಗಳನ್ನ ನೋಡೋದಲ್ದೇನೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಆ, ನೀವು ಹೆಚ್ಚಿನ ರೈ ರೈತರು ನಿಮ್ಗೆ ಏನೇನೆಲ್ಲ ನಿಮ್ಗೆ ತೊಂದರೆಗಳು ಅಥವಾ ಏನಾದ್ರೂ ನೀವು ತಿಳಿಸ್ಬೇಕು ಅಂದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ತಾ ಹೋಗಿ, ನಾವು ಅದಕ್ಕೆ ತಕ್ಕಂತೆ ನಾವು ಆ ಮಷಿನ್ಗಳನ್ನಾಗಿರ್ಬೋದು ಮತ್ತೊಂದು ಇದನ್ನ ಅಡಾಪ್ಟ್ ಮಾಡ್ಕೊಂತೀವಿ ಅಂತೇಳಿ ತಿಳಿಸ್ತಾ ನನ್ನೆರಡು ಮಾತನ್ನ ಮುಗಿಸ್ತಾ ಇದ್ದೀನಿ.